ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ವತಿಯಿಂದ ಭಾರಿ ಬಹಿರಂಗ ಸಭೆಯನ್ನು ಆಯೋಜಿಸಿದ. ಅದಕ್ಕೆ ಕೋಡಿಹಳ್ಳಿಯಿಂದ ಚಿತ್ರದುರ್ಗದಿಂದ ಆಗಮಿಸಿದಂತ ಶ್ರೀಗಳ ಅಮೃತ ಹಸ್ತದಿಂದ ಮತ್ತು ಹವಾಮಲ್ಲಿನಾಥ್ ಮುತ್ಯರ ಅಮೃತ ಹಸ್ತದಿಂದ ಎಲ್ಲ ಸಮಾಜದ ಹಿರಿಯರ ಮತ್ತು ಯುವಕರ ಎಲ್ಲರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕ್ಬೇಕಾಗಿ ವಿನಂತಿಸ್ತೇನೆ. ರಾಷ್ಟ್ರಗೀತೆನ ಹಾಕ್ಬೇಕು. ಎಲ್ಲರೂ ಕೂಡ ನಿಂತ್ಕೊಂಡು ರಾಷ್ಟ್ರಗೀತೆಗೆ ಗೌರವನ ಕೊಡುವ ಮೂಲಕವಾಗಿ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಜಯಂತಿಯ ಕಾರ್ಯಕ್ರಮ ನಿಮಿತ್ತವಾಗಿ ಪ್ರಪ್ರಥಮ ಬಾರಿಗೆ ಈ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಡೀತದೆ. ಅದಕ್ಕೆ ಸಹಕರಿಸಬೇಕಾಗಿ ಹವಾಮಲ್ಲಿನ ಶ್ರೀಗಳ ಒಂದು ಸೂಚನೆ ಆಗಿರ್ತದೆ.
ಜೈ ಮಾದಿಗ, ಜೈ ಮಾದಿಗ,
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು.
उच्चल जलधि तरंगा, तव शुभ नामे जागे, तव शुभ आशिष मागे, गाहे।
ರಸ ಮಾಡಿ ಎಲ್ಲ ಭಕ್ತಾದಿಗಳು ಆ ವೀರಶೈವ ಕಲ್ಯಾಣ ಮಂಟಪ ಹೋಗಿ ಎಲ್ಲ ಮುತ್ಯಾರ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಬರ್ಬೇಕಂತ ಮುತ್ಯಾರ ವಿಶೇಷ ಸೂಚನೆ ಹೇಳಿದ್ದಾರೆ ಭಕ್ತಾದಿಗಳು. ಫಂಕ್ಷನ್ ಮುಗಿದ ಬಳಿಕ ಎಲ್ಲ ಹೋಳಿಗೆ ಮಾವಿನಕಾಯಿ ರಸ ಮಾಡ್ಯಾರ, ಅಪ್ಪವ್ರು ಮಾಡ್ತಾರೆ.
ಜೈ ಮಾದಿಗ! ಜೈ ಮಾದಿಗ! हवा मल्लीनाथ महाराज की जय! हवा मल्लीनाथ महाराज की जय! ಜೈ ಮಾದಿಗ!
ಬೆಳಕೋಟಿಯವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತೇನೆ. ಮಾಜಿ ನಿರ್ದೇಶಕರು, ಸಫಾಯಿ ಕರ್ಮಚಾರಿ ಬೆಂಗಳೂರು ಶ್ರೀಮತಿ ಗೀತಾ ರಾಜು ವಾಡೇಕರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತೇನೆ. ಸದಸ್ಯರು, ಮಹಾನಗರ ಪಾಲಿಕೆಯ ಶ್ರೀಮತಿ ಲಿಂಗಮ್ಮ ಕಟ್ಟಿಮನಿಯವರು ಕೂಡ ವೇದಿಕೆಯನ್ನ ಅಲಂಕರಿಸಬೇಕಾಗಿ ವಿನಂತಿಸ್ತೇನೆ. ಹಿರಿಯ ಮುಖಂಡರಾದಂಥ ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕಬೇಕಾಗಿ ವಿನಂತಿಸ್ತೇನೆ.
ಇನ್ನೋರ್ವ ಹಿರಿಯ ಮುಖಂಡರಾದ ನಾಗರಾಜ್ ಗುಂಟಿ ಅಣ್ಣರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಇನ್ನೋರ್ವ ಹಿರಿಯ ಹೋರಾಟಗಾರರು ಆಗಿರ್ತಕ್ಕಂಥ ಅಂಬಾರಾಯ್ ಚಲಗೇರಿ ಅವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಅಂಬಾರಾಯ್ ಬೆಳಕೋಟೆ ಅಣ್ಣರಿಗೂ ಹಾರ್ದಿಕವಾದ
ವೇದಿಕೆ ಮೇಲೆ ಆಗಮಿಸುವಂತ ಎಲ್ಲ ಅತಿಥಿ ಗಣ್ಯರಿಗೆ, ಅದೇ ರೀತಿಯಾಗಿ ಆಕಾಶ್ ಮನ್ಗೋಳಿಯವರು ವಿನಂತಿಸ್ಕೊಳ್ತೇನೆ. ಆಕಾಶ್ ಮನ್ಗೋಳಿಯವರು.
ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾದಿಗ ಸಮಾಜದ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಪರಮೇಶ್ವರ್ ಖಾನಾಪುರ ಅಣ್ಣರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿರಿಯ ಮುಖಂಡರು ರಾಜು ವಾಡೇಕರ್ ಅಣ್ಣವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ತಿಮ್ಮೇಶ್ ಬಾಜಾನ್ ಅಣ್ಣವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಗರ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಶರಣು ಸಗರ್ಕರ್ ಅವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಸರಡಿಗೆ ಅವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಇನ್ನೋರ್ವ ಹಿರಿಯ ಮುಖಂಡರಾದ ವಿಠಲ್ ಹೊಡಲ್ ಅನ್ನೋರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಯಾರು
ಅವರಿಗೆ ಎಲ್ಲರಿಗೂ ಸಹಕಾರ, ಎಲ್ಲರಿಗೆ ಸನ್ಮಾನ ಮಾಡೋ ಮೂಲಕವಾಗಿ ತಾವು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಆ ಮುಂದಿನ ಕಾರ್ಯವನ್ನ ನೆರವೇರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ.
ಮಾದಿಗ ಸಮಾಜದ ಕುಲ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಹಸಿರು ಕ್ರಾಂತಿ ಅಧಿಕಾರ ಡಾಕ್ಟರ್ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೇತೃತ್ವದ ಕುಂದಲಿ ಹಮ್ಮಿಕೊಂಡಿದ್ದು, ಎಲ್ಲ ಕುಂದಲಿಯ
ನಡೆಸುತ್ತಿದ್ದಾರೆ. ಹಾಗಾಗಿ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು
ಜೈ ಮಾದಿಗ. ಆತ್ಮೀಯ ಮಾದಿಗ ಕುಲ ಬಾಂಧವರೇ, ದಯಮಾಡಿ ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಆಸನ ವ್ಯವಸ್ಥೆ ಮಾಡಲಾಗಿದ್ದು, ಎಲ್ಲರೂ ತಮ್ಮ ಆಸನದಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಹಸಿರು ಕ್ರಾಂತಿ ಅಧಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಮೃತ ನೇತೃತ್ವದ ಸಮಿತಿಯ ಭವ್ಯ ಮೆರವಣಿಗೆಯನ್ನು ಇನ್ನೇನಾಗಲಿ ಈಗಾಗಲೇ ಕುಂದಲಿ ಆವರಣದಲ್ಲಿ ಬಂದಿದೆ. ಆದ ಕಾರಣ ನಮ್ಮ ಸಮಾಜದ ಮಹಿಳೆಯರು, ಹಿರಿಯರು.
ಸಹಕರಿಸಿ ಮತ್ತು ಮಹಿಳೆಯರು ಅದಲ್ಲದ ಮಹಿಳೆಯರು, ಯುವಕರು ಅಡಿ ಕಡಿ ಬಿಸಿಲಿನಲ್ಲಿ ಮೆರವಣಿಗೆಯಲ್ಲಿ ತಡಕನು ಹಿಂಜರಿಯದೆ ಎಲ್ಲ ರೀತಿಯಿಂದ ಸಹಕರಿಸಿ, ಮತ್ತು ನಮ್ಮ ಹಿರಿಯರು, ನಾವು ಒಬ್ಬರ ಹೆಸರು ಹೇಳಕ್ ಹೋಗಲ್ಲ ಇಲ್ಲಿ, ಯಾಕಂದ್ರೆ ಎಲ್ಲರೂ ಇದ್ದಾರೆ, ಯಾರ ಹೆಸರು ನೆನಪು ಹೋಗ್ಬೋದು, ಹಂಗಾಗಿ ಅವರು ಮತ್ತು ಕೋಪಗೊಳ್ಬೋದು, ಹಂಗಾಗಿ ಯಾರ ಹೆಸರು ಹೇಳಕ್ಕಾಗಲ್ಲ. ಅಷ್ಟು ಮಂದಿ ಹಿರಿಯರು, ಎಲ್ಲ ಹಿರಿಯರು ಸಹಕರಿಸಿದ್ದಾರೆ. ನಾವು ಕೆಲವೊಂದು ತಪ್ಪುಗಳಾಗಿದ್ದೇವೆ, ಆ ತಪ್ಪುಗಳನ್ನು ತಾವು ಕ್ಷಮಿಸ್ಬೇಕು, ಯುವಕರು ಕ್ಷಮಿಸ್ಬೇಕು. ಆದಷ್ಟು ನೀವೆಲ್ಲ ನಾವು ಸಹಕಾರ ನೀಡಿರಿ, ಅದಕ್ಕೆಲ್ಲ ಧನ್ಯವಾದಗಳು. ಮತ್ತು ಸ್ವಾಮೀಜಿಗಳಿಗೆ, ಹಿರಿಯ ಅಣ್ಣವರಿಗೆ ಮತ್ತು ಮಹಿಳೆಯರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಇದೇ ರೀತಿ ಮುಂದೆ ಎಲ್ಲರೂ ಸಹಕಾರ ನೀಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಜೈ ಹಿಂದ್. ಜೈ ಮಹೇಶ್.
ಬಾಬು ಜಗಜೀವನ್ ರಾಮ್ ಅವರು ಬಹಳಷ್ಟು ಕೆಳಸ್ತರದ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಇಡೀ ದೇಶವೇ ಬೆರಗಾಗುವಂಥ ರಾಜನೀತಿಯನ್ನು ರೂಪಿಸಿ ತಾವು ವಹಿಸಿಕೊಂಡಂಥ ಎಲ್ಲ ಇಲಾಖೆಗಳು ಕೂಡ ನ್ಯಾಯವನ್ನು ಕೊಟ್ಟಿದ್ದಾರೆ. ಬಾಬು ಜಗಜೀವನ್ ರಾಮ್ ಅಂದ ತಕ್ಷಣ ನೀವೇನು ಹೇಳ್ತೀರಾ? ಹಸಿರು ಕ್ರಾಂತಿಯ ಹರಿಕಾರ ಅಂತೀರಾ. ಅಂಬೇಡ್ಕರ್ ಅವರನ್ನ ನೆನೆದಾಗ ನೀವು ಸಂವಿಧಾನ ಶಿಲ್ಪಿ. ಹಸಿರು ಕ್ರಾಂತಿಯ ಹರಿಕಾರರು ಪ್ರಮುಖ, ಸಂವಿಧಾನ ಶಿಲ್ಪಿ ಅನ್ನುವಂತಹ ಹೆಸರು ಪ್ರಮುಖ. ಯಾರು ತಮ್ಮ ಸೇವಾ ಕ್ಷೇತ್ರಗಳಲ್ಲಿ ಹೊಸ ಹೆಜ್ಜೆಯನ್ನು ಮೂಡಿಸ್ತಾರೆ ಅವರು ಎಲ್ಲರ ಮನೆ ಮಾತಾಡ್ತಾರೆ. ಸಾಕಷ್ಟು ಜನ ರಾಜಕಾರಣ ಮಾಡಿದ್ದಾರೆ, ಸಾಕಷ್ಟು ಜನ ಇಲಾಖೆಗಳ ಮುಖ್ಯಸ್ಥರಾಗಿದ್ದಾರೆ. ಆದರೆ ಬಾಬು ಜಗಜೀವನ್ ರಾಮರ ವಿಶಿಷ್ಟತೆ ಅಂದ್ರೆ ದೇಶದಲ್ಲಿ ಬಹಳಷ್ಟು ಭೀಕರ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಇವರು ಕೃಷಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಏನೇನು ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಕೃಷಿ ಅಭಿವೃದ್ಧಿಯನ್ನು ನಾವು ಮಾಡಬಹುದು, ಆಹಾರ ಕೊರತೆಯನ್ನು ನೀಗಿಸಬಹುದು ಅನ್ನುವಂಥ ದೊಡ್ಡ ತೀಕ್ಷ್ಣಮತಿ ರಾಜಕಾರಣಿಯಾಗಿದ್ದರು. ರಕ್ಷಣಾ ಸಚಿವರಾಗಿದ್ದರು, ಅಲ್ಲೂ ಕೂಡ ನ್ಯಾಯವನ್ನು ಕಲ್ಪಿಸಿಕೊಟ್ರು. ಕಾರ್ಮಿಕ ಸಚಿವರಾಗಿದ್ದರು, ಅಲ್ಲೂ ಕೂಡ ಇವರು ಆಯಾ ಸಮುದಾಯಗಳಿಗೆ, ಆಯಾ ನೌಕರಿಗೆ ನ್ಯಾಯವನ್ನು ತಂದುಕೊಟ್ರು. ಯಾವ ವ್ಯಕ್ತಿಗೆ ಜವಾಬ್ದಾರಿ ಮತ್ತು ನನ್ನ ಕರ್ತವ್ಯ ಅನ್ನುವಂಥದ್ದು ಮನಸ್ಸಲ್ಲಿ ಬರ್ತದೆ, ಅವರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದು ರಾಜಕಾರಣ ಇರ್ಬೋದು, ರಾಜಕಾರಣ ಹೊರತಾಗಿರ್ಬೋದು. ಪ್ರಾಮಾಣಿಕ ಮತ್ತು ಬದ್ಧತೆ ಅನ್ನುವಂಥದ್ದು ರಾಜಕಾರಣಿಗಳಿಗೆ ಇರುವಂಥದ್ದಕ್ಕೆ ಇವರು ನಿದರ್ಶನ. ರಾಜಕಾರಣಿಗೆ ಯಾರಿಗೆ ತಾಯಿ ಗುಣ ಇರ್ತದೆ, ಯಾರಿಗೆ ದೂರದೃಷ್ಟಿ ಆದಂಥ ಆಲೋಚನೆ ಇರ್ತದೆ, ಅಂಥ ರಾಜಕಾರಣಿಗಳು ಮಾತ್ರ ಎಲ್ಲರ ಮನಸ್ಸಲ್ಲಿ ಉಳಿಯುವಂಥ ಕೆಲಸವನ್ನು ಮಾಡ್ಕೋತಾರೆ. ಬಾಬು ಜಗಜೀವನ್ ರಾಮ್ ಬಗ್ಗೆ ನಾವು ಅಂದ್ಕೊಳ್ಳೋದು ಇವರು ತಳ ಸಮುದಾಯ, ಚಮಾರ್ ಅಥವಾ ಮೋಚಿ ಸಮುದಾಯ ಇಷ್ಟಕ್ಕೆ ಕಟ್ಬಿಡ್ತೀವಿ. No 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 no. ಯಾವತ್ತೂ ದಾರ್ಶನಿಕರನ್ನ, ಸಂತರನ್ನ, ಸುಧಾರಕರನ್ನ, ಹೆಸರು ಮಾಡಿದಂಥವರನ್ನ ಜಾತಿಗೆ ಕಟ್ಟಿ ಹಾಕುವಂಥ ಕೆಲಸವನ್ನ ಮಾಡಬಾರ್ದು ನಾವು. ಬಾಬು ಜಗಜೀವನ್ ರಾಮ್ ಬರೀ ಶೋಷಿತ ಸಮುದಾಯಕ್ಕೆ ಕೆಲಸ ಮಾಡಲಿಲ್ಲ. ದೇಶದಲ್ಲಿ ಎಷ್ಟು ಸಾವಿರ ಜಾತಿಗಳಿದೆಯೋ ಅಷ್ಟೂ ಜಾತಿಗಳಿಗೆ ಬದುಕು ಹಸನಾಗಲಿಕ್ಕೆ ಏನ್ ಕೆಲಸ ಬೇಕೋ ಅದನ್ನು ಮಾಡಿದ್ದಾರೆ. ಹಾಗಾಗಿ ದೊಡ್ಡ ಕ್ಷೇತ್ರದಲ್ಲಿ ಕಾಲಿಟ್ಟವರು ನಾವು ಜಾತಿಯನ್ನ ದೂರ ಮಾಡಬೇಕಾಗ್ತದೆ. ಎಲ್ಲ ಕಾಲಕ್ಕೂ ಜಾತಿ ಬರೋದಿಲ್ಲ. ಜಾತಿ ಯಾವಾಗ ಬೇಕಾಗ್ತದೆ ಅಂದ್ರೆ, ನಾನು ಪ್ರೀತಿಯಿಂದ, ನನ್ನ ಹೆಮ್ಮೆಯಿಂದ ನನ್ನ ಜಾತಿ ಇಟ್ಕೋಬೇಕಾದ್ರೆ ಬೇಕಾಗುತ್ತೆ. ಎಜುಕೇಶನ್ ಅಂಡ್ ಜಾಬ್ ಈ ಸಂದರ್ಭದಲ್ಲೂ ಕೂಡ ಜಾತಿ ಬೇಕಾಗುತ್ತೆ. ಆದರೆ ಮನುಷ್ಯ ಮನುಷ್ಯರನ್ನ ಪ್ರೀತಿ ಮಾಡಲಿಕ್ಕೆ ಜಾತಿ ಅನಗತ್ಯ. ಅಲ್ಲಿ ನೀತಿ ಮತ್ತು ಕೆಲಸ ಮಾಡುತ್ತೆ. ಯಾರಿಗೆ ನೀತಿ ಇರ್ತದೆ ಅವರು ಎಲ್ಲ ಸಮುದಾಯವನ್ನ ಗೆಲ್ಲಿಕ್ಕೆ ಕಾರಣ ಆಗ್ತಾರೆ. ಅಂತ ಎಲ್ಲ ಸಮುದಾಯವನ್ನ ಗೆದ್ದಂಥ ಕೆಲಸವನ್ನ ಬಾಬು ಜಗಜೀವನ್ ರಾಮ್ ಅವರು ಮಾಡಿದ್ದಾರೆ.